ಉಚಿತವಾಗಿ ಬುಕ್ ಕೊಡೋದೇ ನಮ್ದೊಂದು ದೊಡ್ಡ ಕಾರ್ಯಕ್ರಮ, ಇನ್ನೇನು ಮಾಡೋಕ್ಕಾಗಲ್ಲ ಇದಕ್ಕಿಂತ.
ಎಷ್ಟು ಜನಕ್ಕೆ ಬುಕ್ ವಿತರಣೆ ಆಗ್ತದೆ ಸರ್?
ಇದು ಸಾವಿರ ಜನಕ್ಕೆ ವಿತರಣೆ ಮಾಡಿದ್ದೀವಿ.
ಬುಕ್ ಮಾತ್ರ ಅಲ್ದಲೇ ಊಟ ಆಗಿರ್ಬೋದು, ಸ್ನ್ಯಾಕ್ಸ್
ಊಟ ಮಾಮೂಲಿ ಚಾಟ್ಸ್ ಐಟಮ್, ಚಾಟ್ಸ್ ಐಟಮ್ ಮಕ್ಳಿಗೆ ಏನು ಇಷ್ಟ ಅದು ಚಾಟ್ಸ್ ಐಟಮ್ ಮಾಡ್ತೀವಿ ಎಲ್ಲ.
ಸರ್. ಸ್ನೇಹಿತರೆಲ್ಲ ಹೇಳ್ತಾರೆ ಮುಂದಿನ ಅಧಿಕಾರ ಸಿಗಬೇಕು ಗಂಗಾಧರಣ್ಣಂಗೆ ಅಂತ, ಅದ್ರ ಬಗ್ಗೆ ಏನಂತೀರಾ ಸರ್?
ಅದು ಮುಂದಕ್ಕೆ ನೋಡೋಣ, ನಾವೇನು ಅಧಿಕಾರಕ್ಕೆ ಅಂತ ಮಾಡಿಲ್ಲ, ಸುಮ್ಮನೆ ನಾವು ಬಡ ಮಕ್ಕಳಿಗೆ ನಾವು ಈ ಥರ ಈಸ್ಕೊತಾ ಇದ್ದೋ ಅದೇ ಥರ ನಾವು ಮಾಡ್ತಾ ಇದೀವಿ ಅಷ್ಟೇ.
ಸಮಾಜ.
ಈಗ ನಾವು ಇದೇ ಥರ ಬುಕ್ಸ್ ಎಲ್ಲ ಈಸ್ಕೊಂಡು ಈಸ್ಕೊಂಡು ಓದಿರೋದು, ಅದಕ್ಕೇನೆ ಅದೇ ಥರ ನಾವು ಮಾಡ್ತಾ ಇದ್ದೀವಿ.
ಸರ್, ಇವಾಗ ಕೌನ್ಸಿಲರ್ಗೆ ಬಂದರೆ ಯಾವ ಪಕ್ಷಕ್ಕೆ ಬರ್ತೀರಾ ಸರ್?
ಇನ್ನೇನಿಲ್ಲ, ನಾವು ಯಾವ ಎಲೆಕ್ಷನ್ಗೆ ಹೋಗಲ್ಲ ಬನ್ನಿ.
ಆದ್ರೂ ಬಂದ್ರು ಕಾಂಗ್ರೆಸ್ ಪಕ್ಷದಿಂದ.
ಎಲ್ಲ ಒಳ್ಳೇದು ಮಾಡಲಿ, ಚೆನ್ನಾಗಿ ಇನ್ನೂ ನಂಗೆ ಶಕ್ತಿ ಕೊಡಲಿ ಅಷ್ಟೇ ಈ ಥರ ಹೆಲ್ಪ್ ಮಾಡೋಕ್ಕೆ, ಇನ್ನೇನಿಲ್ಲ.
Okay sir, thank you, thank you sir, thank you.
ಹಾಂ ಹಾಂ.
ಶ್ರೀ ಎಸ್ ಗಂಗಾಧರಣ್ಣನವರಿಗೆ ನಮ್ಮ ಕಾಮಾಕ್ಷಿಪಾಳ್ಯ ಜನತೆ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ, ಅವ್ರು ಮಾಡ್ತಂತ ಸಮಾಜ ಸೇವೆ ಎಲ್ಲರಿಗೂ ಕಾಣ್ತಾ ಇದೆ. ಹಾಗೆ ಹೀಗೆ ನೀವೇ ನೋಡ್ದಂಗೆನೆ ಪುಸ್ತಕ ವಿತರಣೆ ಇವತ್ತಿನ ಕೊರೋನಾ ಆದಾಗಿಂದ ಅಣ್ಣ ಪ್ರತಿ ವರ್ಷವೂ ಬರ್ತಡೇ ಆಚರಣೆ ಮಾಡ್ತಾ ಇಲ್ಲ, ವಿದ್ಯಾರ್ಥಿ ಮಿತ್ರರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಅವರೇ ಸ್ವತಃ ಮನೆ ಮನೆಗೂ ಹೋಗಿ ಬಡ ವಿದ್ಯಾರ್ಥಿಗಳನ್ನ ಗುರುತಿಸಿ ಕಾಮಾಕ್ಷಿಪಾಳ್ಯ ವಾರ್ಡ್ಗೆ ಟೋಕನ್ ಕೊಟ್ಟು, ನೀವೇ ನೋಡ್ದಂಗೆ ಅವ್ರಿಗೆ ತಿನ್ನೋಕ್ಕೋಸ್ಕರ ಮಸಾಲೆ ಪುರಿಯಿಂದ ಹಿಡಿದು ಎಲ್ಲ ಜ್ಯೂಸ್ ಐಟಮ್ ಎಲ್ಲ ಮಕ್ಕಳಿಗೆ ಮಕ್ಕಳಿಗೆ ಇಷ್ಟ ಆಗೋ ಥರ ಎಲ್ಲ ಐಟಮ್ನು ಮಾಡಿಸಿ ಹಂಗೆ ಜನಸೇವೆ ಮಾಡ್ಕೊಂಡು ಮಕ್ಕಳಿಗೆ ವಿದ್ಯಾರ್ಥಿ ಮಿತ್ರರಾಗಿ ಇವತ್ತಿನ ಸಮಾಜಮುಖಿ ಕೆಲಸದಲ್ಲಿ ತೊಡ್ಕೊಂಡಿದ್ದಾರೆ. ನಾವು ರಾಜಕಾರಣದಲ್ಲಿ ಬರೀ ಅದ್ ಮಾಡೋದು ದುಡ್ಡು ಮಾಡೋದು ಎಲ್ಲ ನೋಡ್ತಾ ಇದೀವಿ, ಆದ್ರೆ ಸಮಾಜಮುಖಿ ಕೆಲಸ ಮಾಡ್ತಾ ಇರೋದನ್ನ ನಾವು ಇವತ್ತೇ ನೋಡ್ತಾ ಇರೋದು. ದಯವಿಟ್ಟು ನಾನು ನಿಮ್ಗೆ ಮೀಡಿಯಾ ಮುಖಾಂತರ ಏನ್ ಹೇಳ್ತೀವಿ, ಇಂಥ ಸಮಾಜಮುಖಿ ಕೆಲಸ ಮಾಡೋರ್ನ ಗುರುತಿಸ್ಬಿಟ್ಟು ನಾವು ಯಾವ್ದಾದ್ರು ಒಂದು ರಾಜಕೀಯ ಪಕ್ಷದಲ್ಲಿ ಅಧಿಕಾರ ಕೊಟ್ರೆ ಅವ್ರು ಸೇವೆ ಸಲ್ಲಿಸ್ತಾರೆ, ಜೊತೆಗೆ ಜನಗಳಿಗೂ ಸೇವೆ ಮಾಡ್ತಾ ಹಂಗೆ ಸಾರ್ವಜನಿಕರು ಕೂಡ ಹೆಲ್ತ್ ಕ್ಯಾಂಪು ಪ್ರತಿಯೊಂದು ಕೂಡ ಮಾಡಿದ್ದಾರೆ. ಆದ್ರಿಂದ ನಾನು ಗಂಗಾಧರಣ್ಣನ ಪರವಾಗಿ ಏನ್ ಹೇಳ್ತೀನಿ ಅಂದ್ರೆ, ಜನಗಳಿಗೆ ಅವ್ರ ಹತ್ರ ಬಂದ್ರೆ ಸೇವೆ ಮಾಡೇ ಮಾಡ್ತಾರೆ. ಯಾವುದೇ ಕಾರ್ಪೊರೇಟರ್ ಆಗ್ಲಿ ಇನ್ನೊಂದಾಗ್ಲಿ ಯಾವುದೇ ಅಧಿಕಾರ ಇಲ್ಲ ಯಪ್ಪನ ಹತ್ರ. ಏನಾದ್ರು ಅಧಿಕಾರ ಕೊಟ್ಟಿದ್ದೆ ಆದ್ರೆ ಜನಗಳಿಗೆ ಸೇವೆ ಸಲ್ಲಿಸ್ತಾರೆ. ಮುಂದಿನ ಬಿ ಬಿ ಎಂ ಪಿ ಚುನಾವಣೆಗೆ ನಮ್ಮೆಲ್ಲ ಪ್ರೀತಿಯಿಂದ ಎಲೆಕ್ಷನ್ ನಿಲ್ಲಿಸ್ಬೇಕು ಅಂತ ನಾವುಗಳು ಮಾತಾಡ್ಕೊಂಡಿದ್ದೀವಿ. ದಯವಿಟ್ಟು ನೀವು ಮೀಡಿಯಾದವ್ರ ಸಪೋರ್ಟ್ ನಾವು ಮಾಡಬೇಕು. ಅವ್ರಿಗೆ ಅವಕಾಶ ಕೊಟ್ರೆ ಏರಿಯಾದ ಜನತೆಗೆ ಸೇವೆ ಸಲ್ಲಿಸ್ಕೊಂಡು ನಿಷ್ಠಾವಂತ ಕೆಲಸನಾಗಿ ಮಾಡಿ ಎಲ್ಲಾರ್ನೂ ಅವರು ಕಷ್ಟಕಾಲದ ಕೈ ಹಿಡಿತಾರೆ ಅಂತ ಈ ಮೂಲಕ ಹೇಳ್ತಾ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಗಂಗಾಧರಣ್ಣ, ಜೈ ರಘುವೀರ್ ಸರ್.